ಡಿಸೆಂಬರ್ ಅಲ್ಲಿ ಯು ಪಿ ಸರ್ಕಾರ ಮತ್ತು ನಮ್ಮ ಬೆಂಗಳೂರಿನ ಕೆಲವು ಮಠಗಳು ಈ ರಾಮನ ಕುರಿತಾಗಿ ಒಂದು ಆಡಿಯೋ ಆಲ್ಬಮ್ ಸಾಂಗ್ನ ಮಾಡ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನ ಮೇಡಮ್ ಅವರು ಅದನ್ನು ಮಾತಾಡ್ಕೊಂಡು ಮಾತಾಡಿ, ಸರ್ ಈ ಥರದೊಂದು ಒಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದ್ರು. ಸೊ ಅವಾಗ ಮೂಡಿದ್ದೇನೆ ಈ ರಾಮನ ಗೀತೆ. ಆ, ಅದು ಆಗಿ ಸುಮಾರು ಒಂದು ಮೂರು ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬಾ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯ್ತು. ಅದೇ ಈ ಅಯೋಧ್ಯೆ, ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಲೀಸ್ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಆ, ಕಳೆದ ಒಂದು ವಾರದಿಂದ ಸರ್ ಇದೇ ಮೂರು ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ್ ಬಗ್ಗೆ ಏನಾದ್ರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳಿ ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬಾ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ, ಬರ್ದು ಅದಕ್ಕೊಂದು ನಾನೇ ವಾಯ್ಸು ಕೂಡ ಬ್ಯಾಕ್ ವಾಯ್ಸ್ ಕೂಡ ಅದು ನಂದೇನೆ. ಸೊ that ಆ ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ ನಲ್ಲಿ ಬಹಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುನೀತಾ ಮೇಡಮ್ ಅವರು ಮತ್ತು ಪ್ರವೀಣ ಬಾನ್ ಅವರು ತುಂಬಾ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅಂತೇಳಿ ಆ, ಇತ್ತೀಚೆಗಷ್ಟೇ ನಮ್ಮ ಆ, ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ ಕೊಂಡೋದ್ರಲ್ಲಿ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನ ಕೇಳ್ತಾ ಇದ್ದಾರೆ. ನಮಗೆ ತುಂಬಾ ಖು- ಖುಷಿ ಕೊಟ್ಟಂತ ವಿಚಾರ ಯಾವ್ದು ಅಂದ್ರೆ ಅದು ನಮಗೆ ನಾವು ಕನ್ನಡದ ನೆಲದಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನ ಬರೆದು ಅದನ್ನ ಚಿತ್ರೀಕರಣ ಮಾಡುವಂತ ಕಾಲದಲ್ಲಿ ಅದ್ ಮಾಡಿ ಮತ್ತೆ ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿದ್ರು ಮೇಡಮ್. ಅವಾಗ ಅವರು ಇದನ್ನ ತುಂಬಾ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನ ನಮ್ಮ ಭಾಷೆಗಳಲ್ಲಿ ಮಾಡ್ಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದ್ರೆ ಫಸ್ಟ್ ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತ ಹೇಳಿ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನ ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಆ, ಇದರ ಕ್ಯಾಮ್ರಾಮನ್ ಗಗನ್ ಅವ್ರು ಕೆಲಸ ಮಾಡಿದ್ರು. ಹಾಗೆ ಎಡಿಟರ್ ವಿಭಾಗದಲ್ಲಿ ಆ, ಒಂದಿಬ್ರು ಕೆಲಸ ಮಾಡೋರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಮ್ಮ ಅನಿಲ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಗ್ರಾಫಿಕ್ಸ್ಗಳನ್ನ ಮಾಡಿರ್ತಕ್ಕಂಥ ಹುಡುಗರು ತುಂಬಾ ಕೆಲಸ ಮಾಡಿದ್ದಾರೆ. ಮೇಕಪ್ ನಮ್ಮ ಮಗಳೇ ಮಾಡಿರೋದು, ರೇಷ್ಮಾ ಬೆಳ್ಳಿದೀಪ ಅಂತೇಳಿ ಅವಳೇ ಮಾಡಿದ ಮೇಕಪ್, ಮತ್ತೆ ಆ ಕಾಸ್ಟ್ಯೂಮ್ ಡಿಸೈನಿಂಗ್ ಅವಳೇ ಮಾಡಿರೋದು. ಆ, ಒಟ್ನಲ್ಲಿ ಯಾವುದೋ ಒಂದು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಸುಮಿತಾ ಮೇಡಮ್ ಅವರಾಗ್ಲಿ, ಅವರ ಕುಟುಂಬ ಆ, ಪ್ರವೀಣ ಭಾನು ಅವರಾಗ್ಲಿ ಮಾಡ್ತಾನೆ ಇರ್ತಾರೆ. ಅವರು ಹೊರ ದೇಶದಲ್ಲಿ ಇರ್ತಕ್ಕಂಥದ್ದು, ಆದ್ರೂ ಮಗಳನ್ನ ಇಷ್ಟು ಮಟ್ಟದಲ್ಲಿ ಬೆಳೆಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ನಂಗೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಸನಾತನ ಕಾಲದ ಧರ್ಮ, ಪರಂಪರೆ, ಇತಿಹಾಸ ಭಾರತ ದೇಶದ ಹಿಂದುತ್ವದ ಒಂದು ನಾಂದಿ ಅಂತಕ್ಕಂಥ ಮಾತನ್ನ ಪ್ರತಿಯೊಂದು ಹಿಂದೂಗಳ ಮನೆಯಲ್ಲೂ ಕೂಡ ಮಾತನಾಡ್ತಕ್ಕಂಥ ಒಂದು ಪದ್ಧತಿಯ ಆಧಾರದ ಮೇಲೆ ಏನು ನಮ್ಮ ಕನಸಿನ ಕೂಸಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಸುಮಾರು ಐದುನೂರು ವರ್ಷಗಳ ಒಂದು ಇತಿಹಾಸದ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಅಲ್ಲಿ ಆಗ್ಬೇಕು ಅಂತಕ್ಕಂಥ ಹಿರಿಯರ ಪ್ರತಿಪಾದನೆ ಇತ್ತು. ಅದನ್ನ ಈಗ ತಾನೇ ನಾವು ಆ ಚಿಕ್ಕ ಮಗು ಹಾಡಿನ ಮೂಲಕ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥದ್ದಕ್ಕೆ ಇಡೀ ಭಾರತ ದೇಶವೇ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿ ಆ ಚಿಕ್ಕ ಮಗು ಶ್ರೀರಾಮಚಂದ್ರನ ಬಗ್ಗೆ ಹಾಡಿರ್ತಕ್ಕಂಥ ಒಂದು ಹಾಡು ಮತ್ತು ನಮ್ಮ ಬೆಳ್ಳಿಚುಕ್ಕಿ ವೀರೇಂದ್ರ ಅವರು ಹಾಗೂ ಸಹೋದರಿ ಏನವ್ರ ಹೆಸರು ಮೇಡಮ್ ಹೆಸರು ಸುಮಿತ್ರಾ ಅವರು, ಸುನೀತಾ ಅವರು. ಬಂಧುಗಳು, ಯಾವುದೇ ಆಗಲಿ ಒಂದು ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೊಂದು ಐತಿಹಾಸಿಕ ಒಂದು ನಿರ್ಣಯ ಖಂಡಿತವಾಗಿ ಕೂಡ ಬೇಕಾಗುತ್ತೆ. ಆ ದೃಷ್ಟಿಯಿಂದ ಅಯೋಧ್ಯೆಯ ಶ್ರೀರಾಮಚಂದ್ರನ ಒಂದು ವ್ಯವಸ್ಥೆಯನ್ನ ತೊಡಸ್ಕೊಂಡು ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹಾಡು ತುಂಬ ಸುಂದರವಾಗಿ ಮೂಡಿಬಂದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಧನ್ಯರಾಗೋಣ ಅಂತಕ್ಕಂಥ ಮಾತನಾಡ್ತಾ, ಇದು ಇಡೀ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶಕ್ಕೆ ಒಂದು ಕೀರ್ತಿ ಪತಾಕೆ ಆಗ್ಲಿ ಅಂತಕ್ಕಂಥ ಒಂದು ಆಶಯದ ನುಡಿಯನ್ನು ಆಡ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನನಗೆ ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳನ್ನ ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಯಲ್ಲಿ ಒಂದು ನಮ್ಮ ಸದಾಶಿವನಗರ ಭಾಷಣ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಯಾಕೆಂದರೆ leaders are made, artist are born ಅಂತ ಹೇಳ್ತಾರೆ. ಬಟ್ ಇವಳು ಎಲ್ಲ ಕ್ಷೇತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದ್ದಾಳೆ. ಈಗಷ್ಟೆಲ್ಲ ಮಾತಾಡಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ ಪ್ರ ತಂದೆ ಪ್ರವೀಣ್ ಅವರಾಗಲಿ, she is blessed child. ಯಾಕೆಂದರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನು ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ. ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನು ಈಗಷ್ಟೇ ಮಾತನಾಡಿದವರು ಹೇಳಿದ್ರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದರೆ ಎಲ್ಲೋ ಒಂದು ಕಡೆ ಬಂಗಾರದ ಮನುಷ್ಯ ಆಗಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಸ್ಕ್ರೀನ್ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ನಾನು ಅಂದ್ಕೊಂಡೆ ಪ್ಯಾನ್ ಇಂಡಿಯಲ್ಲಿ ಇಂಥ ಸಿನಿಮಾ ಬರಬೇಕು ಅಂತ ಅಂದ್ಕೊಂಡೆ. ಇದು ಭಾಳ ಅವಶ್ಯಕ. ಸಿನಿಮಾಗಳು ಇನ್ನೂರು ಮುನ್ನೂರು ನಮ್ಮಲ್ಲಿ ಮಾಡ್ತೇವೆ, ಆದರೆ ಎಷ್ಟು ಜನಗಳಿಗೆ ಮುಟ್ತವೆ, ಮುಟ್ಟಿಸ್ತಾರೆ, ಅಥವಾ ಹೇಗೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಆಗಲಿ ಅಥವಾ ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು. ನಿಜ ನಾನು ಅಂದ್ಕೊಂಡೆ, ನಾನು ಆ ಸಿನಿಮಾ ನೋಡಾದ್ಮೇಲೆ ಪ್ಯಾನ್ ಇಂಡಿಯಾಗೆ ಈ ಸಿನಿಮಾ ಸೂಕ್ತ, ಎಲ್ಲ ಭಾಷೆಗೂ ತೆಗೆದುಕೊಂಡು ಹೋಗ್ಬೋದು ಅಂತೇಳಿ. ಹಾಗೆ ಅವಳ ದೃಶ್ಯಾವಳಿಗಳನ್ನು ಈ ಒಂದು ರಾಮನ ಬಗ್ಗೆ ಮಾಡಿರ್ತಕ್ಕಂಥ ಗೀತೆಯನ್ನು ನಾನು ನೋಡಿಲ್ಲ, ನೋಡ್ತೇನೆ. ಬೇಕು, ಮನರಂಜನೆ ಇಲ್ಲದೇ ಹೋದರೆ ಮನುಷ್ಯ ಇರ್ಲಿಕ್ಕೆ ಆಗೋದಿಲ್ಲ. ಈ ಮಧ್ಯೆ ಅವಳ ಅವಳ ಹಿಂದೆ ಮಾಡಿದಂಥ ಸಿನಿಮಾ ಆಗಲಿ ಅಥವಾ ಇಂಥ ತಂದೆ ತಾಯಿಗಳ ಮುಖೇನ ಅವಳು ಇಷ್ಟೆಲ್ಲ ತನ್ನ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ತಂದೆ ತಾಯಿಗಳ ಕಾರಣ, ನೀವು ಕಾರಣ. ಅವಳು ಒಳ್ಳೆಯ ಪ್ರತಿಭಾನ್ವಿತಳಾಗಲಿ ಮತ್ತು ಜೊತೆಗೆ ಒಳ್ಳೊಳ್ಳೆಯ ಕತೆ ಕಥಾವಸ್ತುಗಳು ಬರಲಿ. ಯಾಕಂದರೆ ಮಕ್ಕಳ ಸಿನಿಮಾ ನನಗಿನ್ನೂ ಒಂದು ಕೊಳಿತ ನನಗಿನ್ನೂ ನೆನಪಿದೆ. ನಾನು ಎಲ್ಲೋ ಒಂದು ಕಡೆ ನಾಲ್ಕನೇದೋ ಐದನೇ ವಯಸ್ಸಿನಲ್ಲಿ ಮುದ್ದು ಮೀನಾ ಅಂತ ಕಾಣುತ್ತೆ, ಒಂದು ಸಣ್ಣ ಸಿನಿಮಾ, ಒಂದು ಕತೆ ಸಿನಿಮಾ ನೋಡಿದೆ. ಅದೆಷ್ಟು ಪ್ರಭಾವ ಬೀರ್ತು, ನಮ್ಮ ಮಕ್ಕಳು ಎಷ್ಟು ಪ್ರಭಾವ ಬೀರ್ತು. ನಾಗರಹೊಳೆ ಸಿ ಈ ಸಿನಿಮಾಗಳು ಎವರ್ ಗ್ರೀನ್ ಆಗ ಮಕ್ಳಿಗೆ ಮೋಟಿವೇಟ್ ಆಗಬೇಕು ಮಕ್ಕಳ ಸಿನಿಮಾ ಅಂದರೆ. ಮತ್ತು ಆ ರೀತಿಯಾಗಿ ಸಿನಿಮಾ ಮಾಡ್ತಕ್ಕಂಥ ನಿರ್ದೇಶಕರ ಪಾತ್ರ ಏನಿತ್ತು, ಫಿಲ್ಮ್ is directors media ಅಂತ ಹೇಳ್ತಾರೆ, ಅದು ಅವಶ್ಯಕತೆ ಇದೆ ಅಂತಕ್ಕಂಥ ಮಾತು ಹೇಳಿ, ನಾವು ಇತ್ತೀಚೆಗೆ ಒಂದು ಮಕ್ಕಳದು ಮಕ್ಕಳ ಸಿನಿಮಾವನ್ನು ನಮ್ಮ ಸ್ನೇಹಿತರು, ನನ್ನ ಬ್ರದರ್ಸ್ ಎಲ್ಲ ಮಾಡಿದ್ವಿ, ಇನ್ನು ಹೊರಗಡೆ ತರಬೇಕಾಗಿದೆ. ಒಳ್ಳೇದಾಗಲಿ, ಆಲ್ the best ಅಮ್ಮ. ನಾನು ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಋತುಸ್ಪರ್ಶ. ಮೊದ ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ.
ಎಲ್ಲ ಚಿತ್ರರಂಗದ ಗಣ್ಯರು, ಎಲ್ಲ ಆತ್ಮೀಯರು, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಇವತ್ತು ನಮ್ಮ ಆ, ಲೋಕಾರ್ಪಣೆ ಮಾಡಿರುವಂತಹ ರಾಮನ ಸಾಂಗ್ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ನಾನು ಫಸ್ಟ್ ಕೇಳ್ತೀನಿ ನಿಮ್ಮ ಹತ್ರ. ಏನು ಅನ್ನಿಸ್ತು ಎಲ್ಲರಿಗೂ? ಓಕೆ, ರಾಷ್ಟ್ರ ಮಟ್ಟದ
ನೋಡಿದ್ರೆ ಸಮ್ಮತಿಲ್ಲ. ಏನಾದ್ರು ಕ್ವಶನ್ ಏನೋ ಬಂದಿದ್ರೆ ಕಾಮೆಂಟ್ಸ್ ಇದೆ ಅನ್ಕೋಬೋದಾಗಿತ್ತು. ಏನೂ ಇಲ್ಲ ಅಂದ್ರೆ ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದಗಳು. ನೀವು ಇವತ್ತಿಷ್ಟು ಜನ ಬಂದು ನಮ್ಮ ಈ ಲೋಕಾರ್ಪಣೆ ಮಾಡಿರುವಂಥ ರಾಮನ ಆ, ಒಂದು ದೃಶ್ಯಗೀತೆಯನ್ನು ನೋಡಿದ್ದಕ್ಕೆ. ಆ, ಇದು ರಾಷ್ಟ್ರ ಮಟ್ಟದಲ್ಲಿ ಯು ಪಿ ಸರ್ಕಾರ ಅವರು ಕೇಳಿದರು. ಹಾಗಾಗಿ ನಾನು ಅದನ್ನು ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ ಆ, ಮಾಡಿರುವಂಥ ಒಂದು ಆ, ದೃಶ್ಯಗೀತೆ. ನನಗೂ ನನ್ನ ಮಗಳು ಹೋದ ವರ್ಷನೇ ನಾನು ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ಇತ್ತು ರಾಮನ ಪ್ರತಿಷ್ಠಾಪನೆಗೆ. ಆದರೆ ಆಗ ನನಗೆ ಕಾಲ ಕೂಡ ಬಂದಿಲ್ಲ. ಈ ಸತಿ ಮೊದಲನೇ ಒಂದು ವಾರ್ಷಿಕೋತ್ಸವಕ್ಕೆ ಮಾಡಿ ಕಳಿಸಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲಿರಲಿ ಅಂತ ಕೇಳ್ಕೊತಾ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯಗಳು.
ಸೊ ಇದಕ್ಕೆ ಮುಖ್ಯವಾಗಿ ಆಕ್ಚುಲಿ ಶಿವಸತ್ಯ ಸರ್ ಇವತ್ತು ಮಿಸ್ಸಿಂಗ್. ಆಕ್ಚುಲಿ ಅವರ ಸಂಗೀತ ನಿರ್ದೇಶನದಲ್ಲಿ ಬಂದಿರುವಂಥ ಗೀತೆ.
ತುಂಬ ಸೀನಿಯರ್, ಆಲ್ಮೋಸ್ಟ್ ನಲ್ವತ್ತು ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂಥ ಹಲವಾರು ಧಾರಾವಾಹಿಗಳಾಗಲಿ, ಸಿನಿಮಾಗಳಾಗಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳಾಗಲಿ ಸುಮಾರು ವರ್ಕ್ ಮಾಡಿರುವಂಥವ್ರು ಶಿವಸತ್ಯ ಸರ್. ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡೋದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ವೀರೇಂದ್ರ ಸರ್ ತುಂಬ ಆತ್ಮೀಯರು, ತುಂಬ ಚಿಕ್ಕ ಹುಡುಗಿ ನನ್ನ ನೋಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ಗೆ ವರ್ಕ್ ಮಾಡೋದಕ್ಕೆ ಆ, ಮತ್ತೆ ಸುಮಿತ್ರಾ ಮೇಡಮ್ ಕೇಳ್ಕೊಂಡಾಗ ನಿಜವಾಗ್ಲೂ ರಾಮನ್ ಬಗ್ಗೆ ಹಾಡಬೇಕು ಅಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ? ಸೊ ಅದೇ ಒಂದು ಖುಷಿನಲ್ಲಿ ಆ, ಈ ಇವತ್ತು ಇವತ್ತು ಬಿಡುಗಡೆ ಕೂಡ ಆಗಿದೆ. ಸೊ ವೇದಿಕೆ ಮೇಲಿರೋರ್ಗು ನಿಮ್ಮೆಲ್ರಿಗೂ ಆ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.